ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾ. ಇವತ್ತಿನ ವಿಡಿಯೋದಲ್ಲಿ ಹಸೆಕಾಳನ್ನ ಉಪಯೋಗಿಸ್ಕೊಂಡು ಸಪ್ಪೆಸ್ರು ಮಾಡ್ತಾಯಿದ್ದೀನಿ. ಉಪ್ಸಾರು ಅಂತಾರೆ, ಸಪ್ಪೆಸ್ರು ಅಂತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗಂತೂ ಹಸೆಕಾಳು ಕಾಲ ಆಗಿರೋದ್ರಿಂದ ಇನ್ನೊಂದೆರಡು ತಿಂಗಳು ನಾವು ಯಾವುದೇ ಸಾಂಬಾರು ಮಾಡಲಿ ಹಸೆಕಾಳು ಹಾಕ್ಬಿಟ್ಟೆ ಮಾಡೋದು. ಅಲಸಂಡೆ ಕಾಳು, ಅವರೆಕಾಳು, ಹಾಗೆ ತೊಗರಿಕಾಳನ್ನ ಹಾಕ್ಬಿಟ್ಟು ಮಾಡೋದು. ಈ ಸೀಸನಲ್ಲಿ ನಾವು ಅಲಸಂಡೆ ಕಾಳು, ಅವರೆಕಾಳನ್ನ ತಿನ್ನೋದ್ರಿಂದ ಯಾವುದೇ ವಾಯು ಅಂಶ ಇರೋದಿಲ್ಲ. ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಹಣ್ಣುಗಳೇ ಆಗಲಿ, ತರಕಾರಿಗಳೇ ಆಗಲಿ, ಕಾಳುಗಳೇ ಆಗಲಿ ಬಂದಿರೋದನ್ನ ನಾವು ತಿನ್ನೋದ್ರಿಂದ ವಾಯು ಅಂಶ ಅಷ್ಟು ಇರೋದಿಲ್ಲ. ಹಾಗಾಗಿ ಜಾಸ್ತಿ ನಾವು ಇವಾಗ ಹಸೆಕಾಳನ್ನ ಉಪಯೋಗಿಸ್ಕೊಂಡು ನಾವು ಸಾಂಬಾರನ್ನ ಮಾಡೋದು. ನೋಡಿ, ಈಗ ನಾನು ಅಲಸಂಡೆ ಕಾಳನ್ನ ಉಪಯೋಗಿಸ್ಕೊಂಡು ಎರಡು ರೀತಿ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಳ್ಳಿಲಂತೂ ನಾನು ಈ ನೋಡಿ ಈ ರೀತಿ ಕಿವುಚ್ಬಿಟ್ಟು ಮಾಡ್ತಾರಲ್ಲ, ತುಂಬಾ ಇಷ್ಟಪಟ್ಟು ತಾತಂದಿರು ಅಜ್ಜಿದಿರೆಲ್ಲನ ನಾವು ಕಿವುಚ್ಕೊಟ್ರೆ ಇಷ್ಟನೇ ಪಡೋದಿಲ್ಲ. ಆ ಥರ ಅವ್ರಿಗೆ ಬೇಕಾದಷ್ಟು ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ನೋಡಿ ಈ ರೀತಿ ಸೊಪ್ಪು ಸಪ್ಪೆಸ್ರು ಮಾಡ್ಕೊಂಡು ತಿಂತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ. ಒನ್ ಟೈಮ್ ಸಾಂಬಾರ್ಗಂತೂ ಅದರೊಳಗೂ ನೈಟು ಸಾಂಬಾರು ಮಾಡ್ತೀವಲ್ಲ, ಆ ಟೈಮಲ್ಲಿ ಬಿಸಿ ಮುದ್ದೆ ನೋಡಿ ಹೀಗೆ ಬಿಸಿ ಬಿಸಿ ಸಪ್ಪೆಸ್ರು ಹಾಕ್ಬಿಟ್ಟು ಊಟ ಮಾಡ್ತಾಯಿದ್ರೆ ತುಂಬಾ ಇಷ್ಟಪಟ್ಟು ಮಾ ನಮ್ಮ ಅಜ್ಜಿದಿರು ತಾತಿರೆಲ್ಲ ಎರಡೆರಡು ಮುದ್ದೆ ಊಟ ಮಾಡೋರು. ಆ ಟೈಮಲ್ಲಿ ಅನ್ನನೇ ಊಟ ಮಾಡ್ತಿರಲಿಲ್ಲ, ಅಷ್ಟು ಊಟ ಮಾಡೋರು. ಬನ್ನಿ, ಯಾಕೆ ತಡ ಮಾಡೋದು, ತುಂಬ ಸಿಂಪಲಾಗಿ ಮಾಗಡಿ ಸ್ಟೈಲಲ್ಲಿ ಯಾವ ರೀತಿ ಮಾಗಡಿ ಕೊಡೆ ಎಲ್ಲನ ಹಸೆಕಾಳಿಂದ ಸಪ್ಪೆಸ್ರು ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ನಾನು ಕುಕ್ಕರ್ಗೆ ಒಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಂಡಿದ್ದೀನಿ. ಈಗ ನಾನು ಅಲಸಂಡೆ ಕಾಳು, ದಪ್ಪ ಅಲಸಂಡೆ ಕಾಳು ಇರ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಮಣಿಕಾಳು ತೊಗೊಂಡಿಲ್ಲ. ಇದನ್ನು ಒಂದು ಅರ್ಧ ಕೆ ಜಿ ಹಾಕ್ಕೊತಾ ಇದ್ದೀನಿ. ನಮಗೆ ಜನಗಳ್ನ ನೋಡಿಕೊಂಡು, ಯಾಕೆಂದರೆ ಹಸೆಕಾಳೆಲ್ಲ ಜಾಸ್ತಿ ತಿನ್ನೋದ್ರಿಂದ ಜನಗಳ್ನ ನೋಡಿಕೊಂಡು ನಾವು ಕಾಳುಗಳ್ನ ಹಾಕ್ಕೊತೀವಿ. ಕಾಳಿನ ಜೊತೆಲೇ ಹಸಿಮೆಣ್ಸಿನ್ಕಾಯಿನ ನಾವು ಬೇಯಿಸೋದಕ್ಕೆ ಹಾಕ್ಕೊಬೇಕಾಗುತ್ತೆ. ಆದಷ್ಟು ಸಪ್ಸರಾಗೆಲ್ಲನ ಹಸಿಮೆಣ್ಸಿನ್ಕಾಯಿನೇ ಉಪಯೋಗ ಮಾಡೋದು. ಅವಾಗೆಲ್ಲ ಹಸಿಮೆಣ್ಸಿನ್ಕಾಯಿನೂ ಬಂದಿರುತ್ತೆ ಹೊಲಗಳಲ್ಲೆಲ್ಲನ, ಅವರೇ ಬೆಳೆದಿರೋದನ್ನ ಕಿತ್ಬಿಟ್ಟು ಉಪಯೋಗ ಮಾಡ್ತಾರೆ. ನೋಡಿ, ಒಂದು ಹಂಚಿಗಡ್ಡಿ ತೊಗೊಂಡಿದ್ದೀನಿ. ಈ ರೀತಿ ನಾವು ಸರ ಥರ ಮಾಡಿಬಿಟ್ಟು ಏರ್ಸ್ಬಿಟ್ಟು ಸಹ ಹಾಕೋದ್ರಿಂದ ನಾವು ಎಷ್ಟು ಮೆಣಸಿನ್ಕಾಯಿ ಹಾಕಿರ್ತೀವೋ ಅಷ್ಟು ಮೆಣಸಿನ್ಕಾಯಿ ಹಾಗೇ ಒಂದೇ ಸಲ ಎತ್ಕೊಬೋದು. ಮತ್ತು ಮೆಣಸಿನ್ಕಾಯಿ ಎಲ್ಲನ ಹಾಗೇ ಆ ಕಡೆ ಈ ಕಡೆ ಎಲ್ಲ ಹೋಗಿರೋದಿಲ್ಲ. ಸೊಪ್ಪು ಸಾರು ಮಾಡಿರ್ತೀವಲ್ಲ ಆ ಟೈಮಲ್ಲಂತೂ ಹಾಕ್ಬಿಟ್ರೆ ತುಂಬಾ ನಮಗೊಂದು ಮೆಣಸಿನ್ಕಾಯಿ ಮಿಸ್ ಆಗ್ದಂಗೆ ಸಿಗ್ತವೆ. ನೋಡಿ ಯಾವ ರೀತಿ ಏರ್ಸೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆದಷ್ಟು ನಾವು ಏರಿಸ್ಬೇಕಾದ್ರೆ ಬುಡ ಇಟ್ಕೊಬೇಕು. ನೋಡಿ, ಹಿಂದಗಡೆ ಕಡ್ಡಿ ಇಟ್ಕೊಂಡು ಏರ್ಸೋಕ್ಕೋದ್ರೆ ನೋಡಿ ಬರೋದಿಲ್ಲ. ನೋಡಿ, ಹೀಗೆ ಮುಂದಗಡೆ ತುದಿ ಇಟ್ಕೊಂಡು ಏರ್ಸಿದ್ರೆ ಗಡ್ ಕಡ್ಡಿಗೆ ಟೈಟ್ ಅನ್ನೋದು ಒಂದು ಸ್ವಲ್ಪ ಗಟ್ಟಿ ಅಂಶ ಸಿಗುತ್ತೆ. ಹಾಗೆ ನಾವು ಗಟ್ಟಿಯಾಗಿ ಏರಿಸ್ಬೋದು. ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ನೀವು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ಜಾಸ್ತಿ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ. ಒಬ್ಬೊಬ್ಬರು ಯಾಕೆಂದರೆ ಸಪ್ಪೆಸ್ರು ಮಾಡಿದಾಗ ಒಬ್ಬರಿಗೆ ಜಾಸ್ತಿ ಖಾರ ಬೇಕು ಅನ್ನಿಸ್ದಾಗ ಇನ್ನೊಂದು ಎಕ್ಸ್ಟ್ರಾ ಮೆಣಸಿನ್ಕಾಯಿನ ಕಿವುಚ್ಕೊಳೋದೆಲ್ಲ ಮಾಡ್ತಾರೆ. ಹಾಗಾಗಿ ನೋಡಿ ಈಗ ಎರಡು ಕಡೆಯೂ ನಾನು ಮೆಣಸಿನ್ಕಾಯಿನ ಕಡ್ಡಿನ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ ಎರಡೂ ಆ ಕಡೆ ಈ ಕಡೆ ಸಪ್ರೇಟ್ ಮಾಡಿಬಿಟ್ಟು ಕಡ್ಡಿನ ಮುರಿದ್ಬಿಟ್ಟು ತುಂಬ ಗಟ್ಟಿಯಾಗಿ ಮುರಿಬೇಡಿ, ಒಂದು ಸ್ವಲ್ಪ ನಿಧಾನವಾಗಿ ಮುರಿರಿ. ಯಾಕೆಂದರೆ ಹಿಂದಗಡೆ ಲಾಕ್ ಲಾಕ್ ಇರುತ್ತಲ್ವ, ಅದು ಓಪನ್ ಆಗಿಬಿಡುತ್ತೆ. ಈಗ ನಾನು ಮೆಣಸಿನ್ಕಾಯಿ ಏರ್ಸಿದ್ದೀನಲ್ಲ, ಅದನ್ನು ಬೇಯಿಸೋದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಒಂದೆರಡು ವಿಷಲ್ ಹಾಕಿದ್ರೆ ಸಾಕು, ಅಷ್ಟು ಬೇಗ ಬೇಯುತ್ತೆ ಹಸಿಕಾಳು. ಅದರೊಳಗೂ ಅಲಸಂದೆ ಕಾಳು ಬೇಗ ಬೇಯುತ್ತೆ. ಕಾಳು ಬೇಯೋದ್ರೊಳಗಡೆ ಮಸಾಲೆ ಬೇಕಾಗಿರೋ ಐಟಮ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊತಾರ ಅಂತ ಅನ್ಬೋದು, ತುಂಬ ಚೆನ್ನಾಗಿರುತ್ತೆ, ನೋಡ್ಬಿಟ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಬೇಕಾಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಬೇಕಾಗುತ್ತೆ. ನೋಡಿ ಬೇಗ ಬೇಯುತ್ತೆ. ಒಂದು ಅರ್ಧ ಲೀಟ್ರ್ ನೀರು ಹಾಕಿರೋದ್ರಿಂದ ಬೇಗ ಬೆಂದ್ಬಿಡ್ತು. ಇವಾಗ ಅದು ಕುಕ್ಕರ್ ಮುಚ್ಚಳನ ಓಪನ್ ಮಾಡಿಬಿಟ್ಟು ಗಾಳಿ ಹೋದಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಆದ್ರೂ ಬಿಸಿ ಇದೆ ನೋಡಿ. ಈಗ ನೋಡಿ ಎಷ್ಟು ಈಸಿಯಾಗಿ ಮೆಣಸಿನ್ಕಾಯಿನ ಎತ್ಕೊಂಬೋದು. ಒಂದೇ ಮೆ ಒಂದೇ ಸಲ ಮೆಣಸಿನ್ಕಾಯಿನ ಆರಾಮಾಗಿ ಎತ್ಕೊಬೋದು. ಈ ಥರ ನೀವು ಟೆಕ್ನಿಕ್ ಯೂಸ್ ಮಾಡಿ ತುಂಬ ಬೇಗ ನಾವು ಕೆಲಸನ ಮಾಡ್ದಂಗೆ ಆಗುತ್ತೆ. ಈಗೆಲ್ಲ ಒಂದೊಂದೇ ಒಂದೊಂದೇ ಎತ್ಕೊಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಎತ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಅಲಸಂದೆ ಕಾಳೆಲ್ಲ ಬೆಂದಿದೆ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಹುಣಸೆಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಸ್ಪೂನು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಗಸಗಸೆನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಗಸಗಸೆ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿಯೂ ಒಂದು ಸಲ ಮಾಡಿ ನೋಡಿ. ನೋಡಿ ಈಗ ಮೆಣಸಿನ್ಕಾಯಿನ ನಾನು ಬೇಯಿಸಿರೋ ಮೆಣಸಿನ್ಕಾಯಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ತುಂಬ ಖಾರ ಮಕ್ಕಳೆಲ್ಲ ತಿನ್ನೋದಿಲ್ಲ, ಮತ್ತು ದೊಡ್ಡವ್ರಿಗೆ ಖಾರ ಬೇಕಾಗುತ್ತೆ. ಆವಾಗ ನಾವು ಸಾಂಬಾರು ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ತೀವಲ್ಲ, ಆ ಟೈಮಲ್ಲಿ ಕಿವುಚ್ಕೊಂಡ್ರೆ ಆಗುತ್ತೆ. ಒಂದು ಸ್ವಲ್ಪ ಗಟ್ಟಿ ಬರಬೇಕು ಅಂತಂದರೆ ಕಾಳನ್ನು, ಬೆಂದಿರೋ ಕಾಳನ್ನ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಒಂದು ಅರ್ಧ ಸೌಟನ್ನು ಹಾಕ್ಕೊಂಡಿದ್ದೀನಿ. ಜನ ನೋಡಿಕೊಂಡು ನೀವು ಹಾಕ್ಕೊಬೇಕಾಗುತ್ತೆ. ನುಣ್ಣಗೆ ನೋಡಿ ರುಬ್ಕೊಂಡಿದ್ದಾಯಿತು. ಇವಾಗಲೇ ಬಿಸಿ ಮುದ್ದೆ ಮಾಡಿದ ತಕ್ಷಣವೇ ನಾವು ಈಗ ಖಾರನ ತಟ್ಟೆಗೆ ಹಾಕ್ಕೊಂಡು ಒಂದೇ ಸಲನೂ ಮಾಡ್ಕೊಬೋದು. ಖಾರ ತಟ್ಟೆಗೆ ಹಾಕ್ಕೊಂಡು ಎಷ್ಟು ಬೇಕಷ್ಟು ಸೊಪ್ಪು ನೀರನ್ನ ಬಿಟ್ಕೊಂಡು ಮತ್ತು ಖಾರನ ಹಾಕ್ಕೊಂಡು ಮಾಡ್ಕೊಬೋದು. ನೋಡಿ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಒಂದು ಸ್ಪೂನ್ಗಿಂತ ದೊಡ್ಡ ಟೇಬಲ್ ಸ್ಪೂನ್ ಇರುತ್ತಲ್ಲ ಅಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಒಂದೆರಡು ಸೌಟು ಸೊಪ್ಪು ನೀರು ಹಾಕ್ಕೊಂಡಿದ್ದೀನಿ. ಈಗ ಬೇಕು ಅಂದರೆ ಒಂದು ಮೆಣಸಿನ್ಕಾಯಿನ ಇಟ್ಕೊಳ್ಳಿ, ಒಂದೋ ಎರಡೋ ನಿಮ್ಗೆ ಎಷ್ಟು ಬೇಕು. ದೊಡ್ಡವರು ದೊಡ್ಡವರೆಲ್ಲ ದೊಡ್ಡವರೆಲ್ಲ ಖಾರ ತಿನ್ಬೇಕಾದ್ರೆ ಇದನ್ನೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಖಾರನೆಲ್ಲನ. ಹಾಗಾಗಿ ಮೆಣಸಿನ್ಕಾಯಿ ಮತ್ತೆ ಕಿವುಚ್ಕೊತಾರೆ. ಮುದ್ದೆ ರೆಡಿಯಾಗಿದ್ದ ತಕ್ಷಣವೇ ತಟ್ಟೆಗೆ ಬಿಸಿ ಮುದ್ದೆ ಇಟ್ಕೊಂಡು ಖಾರನ ಹಾಕ್ಕೊಂಡು ಸೊಪ್ಪು ನೀರು ಹಾಕ್ಕೊಂಡು ಮತ್ತು ನಮ್ಗೆ ಎಷ್ಟು ಬೇಕಷ್ಟು ಕಾಳನ್ನು ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಒನ್ ಟೈಮ್ ಸಾಂಬಾರ್ಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಸಾರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದರೊಳಗೆ ಹಳ್ಳಿಗಳ ಕಡೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ನಾವು ಮಾಗಡಿ ಸ್ಟೈಲೆಲ್ಲ ಇದೇ ಥರ ಮಾಡೋದು. ನಮ್ಮ ಅಪ್ಪನಿಗೆಲ್ಲನ ಈ ರೀತಿ ಸಾಂಬಾರನ್ನ ಮಾಡಿಕೊಟ್ರೆ ಇಷ್ಟನೇ ಪಡೋದಿಲ್ಲ. ಸೊಪ್ಪು ಮಾಡಿದ್ರೆ ನನಗೆ ಈ ಥರ ರುಬ್ಬಿಟ್ಟೆಲ್ಲ ಕೊಡಬೇಡ ಅಂತಂತಾರೆ. ಅವರೇನೆ ಸೊಪ್ಪು ನೀರನ್ನು ತಟ್ಟೆಗೆ ಹಾಕ್ಕೊಂಡು ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಕಿವುಚ್ಬಿಟ್ಟು ಅವರೇ ಊಟ ಮಾಡಿದ್ರೇ ಅವ್ರಿಗೆ ಇಷ್ಟ ಆಗೋದು. ನೋಡಿ ಅದನ್ನು ಮಾಡಿ ತೋರಿಸ್ತೀನಿ. ಮುದ್ದೆ ಆಗಿದ ತಕ್ಷಣವೇ ಬಿಸಿ ಬಿಸಿ ಸೊಪ್ಪು ನೀರನ್ನ ಒಂದು ಎರಡು ಸೌಟು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಒಂದು ಸ್ವಲ್ಪ ಕಾಳನ್ನು ಬೇಕಾಗುತ್ತೆ, ಒಂದು ಸ್ಪೂನಷ್ಟು ಕಾಳು ಬೇಕಾಗುತ್ತೆ. ಒಂದು ಎರಡು ಸೌಟು ಹಾಕ್ಕೊಂಡಿದ್ದೀನಿ. ಈಗ ಬಿಸಿ ನೀರಿಗೇ ಹುಣ್ಸೆಹಣ್ಣು ಹಾಕ್ಕೊಬೇಕಾಗುತ್ತೆ. ಆ ಹುಣ್ಸೆಹಣ್ಣು ಆವಾಗ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಬಿಸಿನೀರಲ್ಲಿ. ನಾವು ಹುಣ್ಸೆಹಣ್ಣು ಒಂದು ಸ್ವಲ್ಪ ಬೇಗ ಕಿವುಚೋದ್ರಿಂದ ನಮ್ಗೆ ಎಷ್ಟು ಬೇಕಷ್ಟು ರಸನ ಆರಾಮಾಗಿ ನಾವು ಆವಾಗಲೇ ತೊಗೊಂಬಿಡ್ಬೋದು. ಇಲ್ಲಾಂದರೆ ಒಂದು ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ. ನಾವು ಬಿಸಿ ಇಲ್ಲ ನೀರು ಸಪ್ಪು ನೀರು ಅಂತಂದರೆ ನೋಡಿ ಇಷ್ಟು ಹಾಕ್ಕೊಂಡು ನಾವು ಅದ್ಭುತವಾಗಿ ಒಂದು ಸಪ್ಪು ನೀರು ಕೈಯಲ್ಲಿ ಕಿವುಚ್ಬಿಟ್ಟು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನೂ ಅಷ್ಟೇ, ಒಂದೊಂದು ಖಾರ ಇರುತ್ತೆ, ಒಂದೊಂದು ಖಾರ ಇರೋದಿಲ್ಲ. ನಮ್ಮ ಅಪ್ಪನಿಗೂ ಅಷ್ಟೇ, ಇವಾಗ ನಾವು ಕಿವುಚ್ಕೊಟ್ರೆ ಇಷ್ಟನೇ ಪಡೋದಿಲ್ಲ, ಅವರೇನೆ ಈ ರೀತಿ ರೆಡಿ ಮಾಡ್ಕೊಂಡ್ರೇ ಇಷ್ಟಪಡೋದು. ರುಬ್ಬುಟ್ಟೆಲ್ಲನ ನಾವು ಸಪ್ಪೆಸರು ಮಾಡಿದರೆ ಒಂದು ಸ್ವಲ್ಪನೂ ಇಷ್ಟಪಡೋದಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ, ಹುಣ್ಸೆಹಣ್ಣು ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ಕಾಳುಗಳು ಮತ್ತು ಮೆಣಸಿನ್ಕಾಯಿ ಎಲ್ಲನೆಲ್ಲ ಅವರೇ ಕಿವುಚ್ಕೊಂಡು ಇಷ್ಟಪಟ್ಟು ಅವ್ರು ತಿನ್ನೋದು. ಬಿಸಿ ಬಿಸಿ ಮುದ್ದೆ ಆಗಿದ ತಕ್ಷಣವೇ ನಾವು ಸಪ್ಪು ನೀರನ್ನ ತಟ್ಟೆಗೆ ಹಾಕ್ಬಿಟ್ಟು ಈ ಥರ ಕೊಟ್ಟರೆ ಅವರೇ ಎಷ್ಟು ಬೇಕಷ್ಟು ಇಷ್ಟಪಟ್ಬಿಟ್ಟು ಮಾಡಿಕೊಂಡು ತಿಂತಾರೆ. ತುಂಬಾ ರುಚಿಯಾಗಿರುತ್ತೆ. ಯಾಕೆಂದರೆ ಅವ್ರ ಕೈಗುಣ ಅದನ್ನು ತಿಂದ್ರೇ ಅವ್ರಿಗೆ ಈ ಥರ ಸಪ್ಪೆಸರೆಲ್ಲ ಮಾಡಿದಾಗ ಅವರೇ ಕಿವುಚ್ಕೊಂಡು ತಿಂದ್ರೇ ಅವ್ರಿಗೆ ಸಮಾಧಾನ ಆಗೋದು. ಬಿಸಿ ಬಿಸಿ ಮುದ್ದೆನ ಒಂದು ಇಲ್ಲಾಂತಂದರೆ ಒಂದು ಅರ್ಧ ತಿಂತಾರೆ. ಒನ್ ಟೈಮ್ ಸಾಂಬಾರ್ಗಂತೂ ತುಂಬಾ ಅದ್ಭುತವಾಗಿರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಬಾಯಲ್ಲಿ ನನಗೇನೆ ನೀರು ಬರ್ತಾಯಿದೆ, ಇವಾಗಲೂ ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡಿದ ತಕ್ಷಣ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ನೋಡಿ ಎಷ್ಟು ಸಿಂಪಲಾಗಿ ಒನ್ ಟೈಮ್ ಸಾಂಬಾರನ್ನ ತುಂಬ ಈಸಿಯಾಗಿ ರುಚಿಕರವಾಗಿ ಮತ್ತು ಯಾವುದೇ ಖರ್ಚುಗಳನ್ನು ಇರೋದಿಲ್ಲ ಜಾಸ್ತಿ ಸಾಂಬಾರು ಮಾಡೋದಕ್ಕೆ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡ್ಕೊಬೋದು. ಕೈಗೊಜ್ಜು ಅಂತಂತಾರಲ್ಲ ಅದೇ ರೀತಿ ನೋಡಿ ಸಪ್ಪೆಸರನ್ನು ಸಹ ಕಿವುಚ್ಕೊಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಯಾರೆಲ್ಲ ಈ ಥರ ಕೈಗೊಜ್ಜನ್ನ ಕಿವುಚ್ ಕಿವುಚ್ಕೊಂಡು ಇವಾಗಲೂ ತಿಂತೀರೋ ಅವರೆಲ್ಲ ಕಾಮೆಂಟ್ ಮಾಡಿ. ನಿಮ್ಮ ಮನೆ ಅಜ್ಜಿ ತಾತ ಎಲ್ಲ ಇದ್ದರೆ, ಅಪ್ಪ ಅಮ್ಮ ಎಲ್ಲನ ಇದೇ ಥರ ಒಬ್ಬೊಬ್ಬರು ಇಷ್ಟಪಟ್ಟು ತಿನ್ನೋದು, ಕೈಗೊಜ್ಜು ಕಿವುಚಿದ್ರೇ ಅವ್ರಿಗೆ ಸಮಾಧಾನ ಆಗೋದು, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ, ಯಾಕೆ ತಡ ಮಾಡ್ತೀರಾ? ನಮಗೆ ಎಷ್ಟು ಬೇಕೋ ಅಷ್ಟು ಮುದ್ದೆನ ಈಗಲೇ ಬಿಸಿ ಬಿಸಿಯಾಗಿದ್ದಾಗ ಊಟ ಮಾಡ್ಕೊಂಬಿಡೋಣ. ಎಲ್ಲರಿಗೂ ಬಾಯಿ ನೀರು ಬರ್ತಾ ಇದೆಯಾ ನೋಡಿ ಕಮೆಂಟ್ ಮಾಡಿ, ಯಾರ್ಯಾರಿಗೆಲ್ಲ ಬಾಯಿ ನೀರು ಬರ್ತಾಯಿದೆ ಅಂತಂದ್ಬಿಟ್ಟು. ನನಗಂತೂ ಬರ್ತಾಯಿದೆ, ಇವಾಗಲೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ನೋಡೋದಕ್ಕೂ ಚೆನ್ನಾಗಿದೆ, ತಿನ್ನೋದಕ್ಕಂತೂ ಅದ್ಭುತವಾಗಿರುತ್ತೆ. ಒಂದು ಸ್ವಲ್ಪ ತೆಳು ತೆಳುವಾಗಿ ಬಿಸಿ ಮುದ್ದೆನ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೀಸನ್ಗಳಲ್ಲಿ ಕಾಳುಗಳೆಲ್ಲ ಸಿಗ್ತಾವಲ್ಲ, ಅದರೊಳಗೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನಿ, ಒನ್ ಟೈಮ್ ಸಾಂಬಾರ್ಗಂತೂ ಅದ್ಭುತವಾಗಿರುತ್ತೆ. ಯಾರೆಲ್ಲ ಈ ರೀತಿ ಮಾಡ್ಕೊಂಡು ತಿಂದಿದ್ದೀರೋ ಅವರೂ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನಿಮ್ಮ ಕಡೆಯೂ ಇದೇ ರೀತಿ ಮಾಡ್ತೀರಾ ಅಂತ. ನಾವಂತೂ ಮಾಗಡಿ ಸ್ಟೈಲಲ್ಲಿ ಮಾಗಡಿ ಕಡೆ ಎಲ್ಲ ಇದೇ ರೀತಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ನಿಜವಾಗ್ಲೂ ಬಾಯಿ ನೀರು ಬರ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಹಾಗೆ ಈ ವಿಡಿಯೋನ ಬೇರೆಯವ್ರಿಗೆ, ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಎಲ್ಲನ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಷ್ಟೊತ್ತು ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. Thank you.